ಮಾಡ್ತೀನಿ.
ಹೌದು.
ಯಾಕೆ ಅಂತ ಕೇಳ್ತಿದ್ದೀನಿ, ಕಿತ್ತಾಡ ಕಣ್ಣಲ್ಲಿ ಬಿದ್ದು ಹೋದ್ರೆ ಪುನಃ ಕಡಿದ್ರೆ ಅಮೃತ ಸಿಗಲಾರದು, ನೀವು ಯಾರು ಅಮರರಾಗಲಾರದು, ನನ್ನ ಮಾತು ಕೇಳಿ ಕೆಡಬೇಡಿ, ಕೊಡಿ ನನಗೆ ಅಂತ ಕೇಳ್ಕೊಂತಾರೆ.
ಹಾ. ಹೌದು. ಹಾ. ಹೌದು. ಹೌದು.
ರಾಕ್ಷಸರು ಮೋಹಿನಿ ಕೈ ಕೊಟ್ಬಿಡ್ತಾರೆ.
ಹಾ.
ನೀನೇನು ಚೂರು ಮೋಹಿನಿ ಕೈ ಕೊಡ್ತಾರೆ.
ಹೌದು.
ಮೋಹಿನಿ ಅಂದ್ರೆ ಮಹಾವಿಷ್ಣು ತನ್ನ ಕೈಗೆ ಅಮೃತ ಕಲಸವನ್ನು ಹಿಡ್ಕೊಂತಾರಲ್ಲ, ಸಂತೋಷವೋ ಸಂತೋಷ ಮಹಾವಿಷ್ಣುವಿಗೆ.
ಹಾ. ಹೌದು. ಹಾ.
ಯಾಕಷ್ಟು ಸಂತೋಷ ಆಗುತ್ತೆ ಅಂದ್ರೆ, ಇಷ್ಟೊತ್ತು ಅಮೃತ ಕಲಸ ಯಾರ ಪಾಲಾಗಿತ್ತು?
ಹೌದು.
ರಾಕ್ಷಸರ ಪಾಲಾಗಿತ್ತು.
ಹೌದು.
ಉಪಾಯ ಮಾಡಿದಕ್ಕೆ ನಂಗೆ ಸೇರ್ತಾರಂತ ಮಹಾವಿಷ್ಣು ಏನು ಮಾಡ್ತಾರೆ, ಸಂತೋಷಕ್ಕೆ ಮಹಾವಿಷ್ಣು ಒಂದು ಆನಂದ ಭಾಷವನ್ನ ಆ ಕಲಸವೇ ತೊಟ್ಟಿಸ್ತಾರೆ.
ನನ್ನ ಕೈಗೆ ಬಂತಲ್ಲ. ಹೌದು. ಹಾ. ಹೌದು. ಹೌದು.
ಆನಂದ ಭಾಷವ ಅಂದ್ರೆ ಎಂತ ಕಣ್ಣೀರು? ಸಂತೋಷದ ಕಣ್ಣೀರು. ದುಃಖಕ್ಕೆ ಯಾವಾಗಲೂ ಕಣ್ಣೀರು ಬರುತ್ತದೆ, ಸಂತೋಷ ಕಣ್ಣೀರು ಬರೋದು ಬಹಳ ಅಪರೂಪ, ಅದು ಬರ್ಸೋದು ಬಹಳ ಕಷ್ಟ.
ಹೌದು. ಹಾ.
ಅಪರೂಪ ಸಂತೋಷಕ್ಕೆ ಕಣ್ಣೀರು ಬರುತ್ತಲ್ಲ, ಆ ಒಂದು ಕಣ್ಣೀರು ಕಲಸೆ ತೊಟ್ಟಿಸ್ತಾರೆ.
ಹಾ.
ಆ ಒಂದು ಕಣ್ಣೀರು ಅವತ್ತು ಅಲ್ಲಿ ತುಳಸಿಯಾಗಿ ಉದ್ಭವ ಆಯಿತು.
ಹೌದು. ಹಾ. ಉದ್ಭವ ಆಯ್ತು. ಹಾ.
ಅದಕ್ಕೆ ತುಳಸಿವಿನ ಮಹಾಶ್ರೇಷ್ಠ ಅಂತ ಇಟ್ಟು ಪೂಜೆ ಮಾಡ್ತಾರೆ.
ಹೌದು.
ಅಷ್ಟೇ ತುಳಸಿ ಗಿಡವನ್ನ ಮನೆ ಮುಂದೆ ಇಟ್ಟು ಒಂದು ಪಾಟಾಗಿಟ್ಟು ಅದಕ್ಕೊಂದು ಸಣ್ಣ ಗುಡಿ ಕಟ್ಟಿ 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 ಪೂಜೆ ಮಾಡ್ತಾರೆ.
ಹಾ. ಹೌದು.
ಯಾಕೆ ಪೂಜೆ ಮಾಡ್ತಾರೆ ಅಂದ್ರೆ, ಈ ಜನಗಳು ಮಾಟ ಶೂನ್ಯವೆಲ್ಲ ಮಾಡ್ತಾರಲ್ಲ, ಏನೇ ಮಾಡೋದು ತಡೆಯುವ ಶಕ್ತಿ ಆ ತುಳಸಿ ಗಿಡಕ್ಕಿದೆಯಂತೆ.
ಹಾ. ಹೌದು. ಹೌದು.
ಅದಕ್ಕೆ ಮನೆ ಮುಂದೆ ಅದನ್ನು ಪಾಠ ಇಟ್ಟು ಪೂಜೆ ಮಾಡೋದು.
ಹೌದು.
ಯಾಕೋ ಅಕ್ಕ ಅಷ್ಟೊಂದು ಶಕ್ತಿ ಇದೆ ಗಿಡಕ್ಕೆ ಅಂದ್ರೆ, ಎಲ್ಲಾ ಗಿಡಗಳ ಬೀಜದಿಂದ ಉತ್ಪತ್ತಿ ಆಗಿರೋದು.
ಹಾ. ಹೌದು. ಹಾ.
ಈ ತುಳಸಿ ಮಾತ್ರ ಮಹಾವಿಷ್ಣುವಿನ ಅದಕ್ಕೆ ಅಷ್ಟೊಂದು ಶಕ್ತಿ ಅದಕ್ಕಿರೋದು.
ಕಣ್ಣಿನಿಂದ.
ಅದಕ್ಕೆ ಮಹಾವಿಷ್ಣುದಲ್ಲಿ ಯಾಕೋ ಹಿಂಗೆ ದಾಡ್ತಾ ಇದ್ದೀರಾ, ಇವನು ಕೆಲಸ ಮಾಡ್ರಿ, ಒಂದ್ ಸಾಲ ದೇವತರು ಕೂತ್ಕೊಳ್ಳಿ, ಮತ್ತೊಂದು ಸಾಲಿನಲ್ಲಿ ಇಬ್ಬರು ಸಮಭಾಗ ನಾನು ಹಂಚ್ಕೊಂಡ್ಬರ್ತಾರೆ ಕೇಳ್ಕೊಂಡ್ರೆ ಹಾಗೆ ಆಗಲಿ ಒಂದು ಹಾಗೆ ಅರ್ಥ ಮಾಡ್ಕೊಂಡು ಒಂದು ಸಾಲ ದೇವತರು ಕೂತಿರ್ತಾರೆ, ಮತ್ತೊಂದು ಸಾಲಿ ರಾಕ್ಷಸರು ಕೂರ್ತಾರೆ.
ಹೌದು. ಹಾ. ಹೌದು. ಹಾ. ಹೌದು. ರಾಕ್ಷಸರು ಕುತ್ಕೊಬಿಡಿ. ಹಾ. ಹೌದು. ಹಾ. ಹೌದು.
ಮೋಹಿನಿ ಏನು ಮಾಡ್ತಾರೆ, ಮಹಾವಿಷ್ಣು ತನ್ನ ಮಾಯಾಪ್ರಭಾವದಿಂದ ಒಂದೇ ಪಾದದ ಅಮೃತವನ್ನ ಎರಡು ಭಾಗವನ್ನಾಗಿ ಮಾಡ್ಕೊಂತಾರೆ.
ಹೌದು. ಹಾ.
ಒಂದು ಭಾಗ ಅದೇ ಅಮೃತ, ಮತ್ತೊಂದು ಭಾಗ ಮಾದಕ ದ್ರವ್ಯ.
ಹೌದು. ಮಾದಕ ದ್ರವ್ಯ.
ಅಂದ್ರೆ ಏನು?
ಮಧ್ವರ ಸ್ವಾಮಿ.
ಮತ್ತೆ ಬರೋದು.
ಹೌದು.
ಅಪ್ಪ ಯಾಕೆ ತಾಳೆ ಕುದುರೆ ಅಂತ ಕೇಳ್ಕೊಂತಾರಲ್ಲ, ಒಂದು ಸಣ್ಣ ದೇವತೆಗಳು ಕೂತಿರ್ತಾರೆ, ಮತ್ತೊಂದು ರಾಕ್ಷಸ ಕೂತಿರ್ತಾರೆ.
ಹಾ. ಹೌದು. ಹಾ.
ಮೋಹಿನಿ ತನ್ನ ಮಾಯಾಪ್ರಭಾವದಿಂದ ಅಮೃತವನ್ನು ದೇವತೆಗಳು ಕೂಡ ಹೋಗ್ತಾರೆ, ರಾಕ್ಷಸರಿಗೆಲ್ಲ
ಹೌದು. ಹಾ. ಹೌದು. ಆ ಮಾದಕ ದ್ರವ್ಯನ ಕೊಡ್ತಾ ಹೋಗ್ತಾರೆ.
ದೇವತೆಗಳು ಅಮೃತನ ಕುಡಿದು ಕೇಕೆ ಯಾಕೆ ನಗ್ತಾ ಇರ್ತಾರೆ.
ಹೌದು. ಹಾ.
ರಾಕ್ಷಸ ಮಾದಕ ದ್ರವ್ಯವನ್ನು ಕುಡಿದು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮೋರ್ಚಿ ಹೋಗಿ ಮೋರ್ಚಿ ಹೋಗಿ ಕೆಳಗೆ ಬೀಳ್ತಾ ಇರ್ತಾರೆ.
ಹೌದು. ಕೆಳಗಡೆ ಬೀಳ್ತಾ ಇದ್ದಾರೆ. ಹೌದು.
ರಾಕ್ಷಸ ಸಾಲಿನಲ್ಲಿ ಸಿಂಹಗೆಯ ಮಗ ರಾಹು ಎಂಬ ರಾಕ್ಷಸ, ರಾಕ್ಷಸರ ಬುದ್ಧಿವಂತ ಅವನು, ತ್ರಿಕಾಲ ಜ್ಞಾನ ಉಳ್ಳವನು, ಇದನ್ನೆಲ್ಲ ನೋಡ್ತಾ ಇರ್ತಾನೆ.
ಹಾ. ಹೌದು. ಹಾ. ಹೌದು. ಹಾ. ಹೌದು.
ಛೇ, ಅಂದ್ರೆ ಮೋಸ ಆಯ್ತು.
ಹೌದು.
ಅದೇ ಸೌಟು, ಅದೇ ಮೋಹಿನಿ, ಅದೇ ಪಾತ್ರೆ.
ಹೌದು.
ದೇವತರ ಮಾತ್ರ ಕೇಕೆ ಆಗಿ ನಗ್ತಾ ಇದ್ರೆ ನಮ್ಮ ರಾಕ್ಷಸ ಒಬ್ಬೊಬ್ಬರ ಈ ಮೋರ್ಚಿ ಹೋಗಿ ಏನೋ ಮೋಸ ಮಾಡ್ತಾ ಇದಾರಲ್ಲ.
ಹಾ. ಮೂರ್ಛಿತರಾಗಿ ಬೀಳ್ತಾ ಇದ್ದಾರೆ. ಹಾ.
ಅಂತಂದ್ರೆ ಯಾವಾಗಲೂ ಬಾರಿ ಮೋಸ.
ಹೌದು.
ಇವ್ರು ನಮಗೇನೋ ಮೋಸ ಮಾಡ್ತಾರಲ್ಲ, ಅವ್ರು ನನಗೆ ಮೋಸ ಮಾಡ್ತಾ ಇದಾರಲ್ಲ, ನಾನು ಅವರಿಗೆ ಎಂಬುದಾಗಿ ರಾಹು ಎಂಬ ರಾಕ್ಷಸ ಏನು ಮಾಡ್ತಾನೆ, ದೇವತೆ ಅಂತ ವೇಷವನ್ನು ಹಾಕೊಳ್ತಾನೆ.
ಹಾ. ಮೋಸ ಮಾಡಬೇಕು ಹಾ. ಹೌದು.
ಅಂತ ಸಾಮರ್ಥ್ಯ ಪುಣ್ಯಾತ್ಮರು ಹೊಂದಿದ್ದರು.
ಹೊಂದಿದ್ರು.
ದೇವತೆ ಅಂತ ವಿಸ್ತರಿಸಿಕೊಂಡು ಮುಂದೆ ಸೂರ್ಯ ಸದಾ ಕೂತಿರ್ತಾರಲ್ಲ, ಅವ್ರ ಮಧ್ಯದಲ್ಲಿ ಯಾರು ಜಾಗ ಬಿಟ್ಟಿರ್ತಾರೆ, ಯಾರು ಕಡದು ಹೋಗಿ ಆ ಮಧ್ಯದಲ್ಲಿ ಕೂತ್ಕೊಂಡ್ಬಿಡ್ತಾನೆ.
ಹಾ. ಹೌದು. ಹಾ. ಸ್ವಲ್ಪ ಜಾಗ. ಹಾ. ಹೌದು. ಹಾ.
ರಾಹು ಎಂಬ ರಾಕ್ಷಸ ದೇವತೆ ಅಂತ ವೇಷವನ್ನು ಧರಿಸಿಕೊಂಡು ಮೋಹಿನಿ ಅಮೃತ ಕೊಡ್ತಾ ಬರ್ತಿರ್ತಾಳೆ.
ಹೌದು. ಹಾ. ಹೌದು.
ಸೂರ್ಯ ಸ್ಥಳ ಕೂತ ಅಮೃತವನ್ನ ಹೀಗೆ ಬಾಗಿ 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 ನೋಡ್ತಿರ್ತಾನೆ.
ಹಾ.
ಯಾಕೆ?
ಹಾ.
ಅಮೃತ ನನಗೆ ಬರುತ್ತಾ?
ಹಾಗೆ ಇಂತೋಗುತ್ತಾ?
ನಂಗೆ ಸಿಗುತ್ತೋ?
ಸಿಗೋದಿಲ್ವೋ?
ನಂಗೆ ಸಿಗಲ್ವೋ?
ಅಮರನಾಗ್ತೀರಾ ಆಗೋದಿಲ್ವೋ?
ಅಮರನಾಗಲು ಭಯ.
ಹೌದು.
ಮೋಹಿನಿ ಅಮೃತ ಕೊಡ್ತಾರೆ. ಸೂರ್ಯದೇವ ಸಾಲಕ್ಕೋದನ್ನ ಬಾಗಿ ಬಾಗಿ ನೋಡುತ್ತಾರೆ.
ಹೌದು.
ನಾವು ಒಟ್ಟು ಸಾಯಂಕಾಲ ಊಟ ಕುಟ್ಟಿಕೊಂಡಾಗ ಹಾಕೊಂಡು ಹೋದಿದ್ರಲ್ಲ, ಏನು ಬಾದುಷನ ಏನು?
ಹೌದು. ಹಾ. ಹೌದು.
ಆ ಬಾದುಷ ನಮ್ಮರ್ಗೆ ಬರ್ತವ?
ಹಾಗೆ ಇಂತೋಗುತ್ತಾ?
ನಾಲ್ಕು ಜನಕ್ಕೆ ಹಾಕಿ ನೋಡ್ತಿರ್ಲಿವ?
ಹಾಗೆ ತಾಣೋತ್ತರ. ಹೌದು.
ಹಂಗೆ ಇವನು ಬಾಗಿ ಬಾಗಿ ನೋಡ್ತಿರ್ತಾನೆ.
ಹೌದು.
ಅಮೃತ ಸೂರ್ಯ ಏನ್ ಮಾಡ್ತದೆ?
ಹಾ. ಹೌದು.
ಸೂರ್ಯ ಅಮೃತ ಕುಡಿದು ಬಿಡ್ತಾರೆ.
ಹಾ.
ಅಮರನಾಗ್ಬಿಟ್ಟು ಚಂದ್ರ ಅಮೃತ ಕೊಡ್ಬಿಟ್ಟೆ.
ಹೌದು. ಹಾ.
ನೋಡ ಚಂದ್ರ, ನಂಗೆ ಸಾವಿಲ್ಲ, ಅಮರನಾಗ್ಬಿಟ್ಟೆ ಚಂದ್ರ, ನೋಡಿ ಕಡೆ ಅಂತ.
ಹೌದು.
ಈ ಕಡೆ ತಿರುಗ್ತಾನೆ.
ಹಾ.
ಈ ಕಡೆ ಚಂದ್ರ ಆಯ್ತಾನ?
ಇಲ್ಲ ಸ್ವಾಮಿ.
ಅವ್ರ ಮಧ್ಯದಲ್ಲಿ ಮೋಸ ಅಂತಾನೆ.
ಮತ್ತವ್ರು ಬಂದು ಕೂತಿರ್ತಾರೆ. ಹೌದು. ಸೂರ್ಯದೇವ.
ಚಂದ್ರ ಯೋಚನೆ ಮಾಡ್ತಾರೆ.
ಹೌದು.
ಸೂರ್ಯ ಅಮೃತನ ಕುಡಿದ್ರು.
ಹಾ.
ಯಾಕೆ ಮೋಸ ಅಂದ್ರೆ ಏನಾಯ್ತು ಅಂತ ಈ ಕಡೆ ತಿರುಗ್ತಾರೆ.
ಹೌದು.
ಈ ಕಡೆ ಸೂರ್ಯ ಇರ್ತಾನ?
ಇಲ್ಲ ಸ್ವಾಮಿ.
ಮಧ್ಯದಲ್ಲಿ ಮೋಸ ಅಂತಾರೆ.
ಮತ್ತವ್ರು ಬಂದು ಕೂತಿರ್ತಾರೆ. ಚಂದ್ರನು ಸಹ.
ಚಂದ್ರ.
ಹೌದು.
ಸೂರ್ಯದೇವರು ಚಂದ್ರ ಇದ್ದಾರೆ ಇಬ್ಬರು ಯಾವಾಗ ಮೋಸ ಮೋಸ ಅಲ್ಲಿ.
ಹಾ.
ಇದು ಮೋಹಿನಿಗೆ ಅರ್ಥ ಆಗ್ಬಿಡ್ತದೆ.
ಹೌದು.
ಮಹಾವಿಷ್ಣು ಮೊದಲೇ ಅರ್ಥ ಆಗಿರ್ತದೆ.
ಹಾ.
ಕಾರಣ ಬೇಕು ಹುಡುಕಾಡ್ತಿರ್ತಾರೆ.
ಹೌದು.
ಮಹಾವಿಷ್ಣುಗೆ ಅರ್ಥ ಆಗುತ್ತಲ್ಲ, ಏನ್ ಮಾಡ್ತಾರೆ?
ಹಾ. ಹೌದು.
ಅದೇ ಸೂಟನ್ನ ಕೊತ್ತಾ ಇರ್ತಾನೆ ಅಮೃತವನ್ನ.
ಹಾ.
ಅವನು ಆಲೆ ಕುಡಿತಾ ಇರ್ತಾನೆ.
ಹೌದು.
ಅವನು ರಾಕ್ಷಸ.
ಹಾ.
ಕುಡಿಯುವಾಗ ಮೋಸ ಮೋಸ ಅಂದ್ರೆ ದೇವತೆ ಸೂರ್ಯಚಂದ್ರ. ಆಗ ಮೋಹಿನಿ ಅದೇ ಸೌಟನ್ನ, ಅದೇ ಸೌಟನ್ನ ಚಕ್ರವನ್ನಾಗಿ ಮಾಡಿಕೊಂಡು ಅದೇ ಚಕ್ರದಿಂದ ಕೋಪದರಾಗಿ ಅವನು ಕುತ್ತಿಗೆ ಮೇಲೆ ಒಂದ್ಸಲ ಹೊಡೆದ ಏಟಿಗೆ ತಲೆನೇ ಒಂದು ಕಡೆ ಬಿದ್ದೋಗುತ್ತೆ, ದೇಹವೇ ಅಮೃತ ಕೊಟ್ಟಿದ್ರಿಂದ.
ಹೌದು. ಹಾ. ಸೌಟನ್ನ. ಹೌದು. ಹೌದು. ಹಾ. ಹೌದು. ಹಾ. ಮತ್ತೊಂದು ಕಡೆ ಬಿದ್ದೋಗುತ್ತೆ. ಹೌದು.
ಅಮೃತ ಕುಡಿಯುವಾಗ ತಿಳಿದಷ್ಟು ಅಮೃತ ದೇಹ, ತಿಳಿದಷ್ಟು ಅಮೃತ ದೇಹಕ್ಕೆ ತಾಕ್ಬಿಡ್ತದೆ.
ಹಾ. ಹೌದು.
ತಿಳಿದಷ್ಟು ಅಮೃತ ದೇಹಕ್ಕೆ ತಾಕ್ಬಿಡ್ತದೆ.
ತಾಕ್ಬಿಡುತ್ತೆ.
ತಿಲದಷ್ಟು.
ಹಾ.
ತಿಲ ಅಂದ್ರೆ ಏನು? ತಿಲ ಅಂದ್ರೆ ಎಳ್ಳು.
ಹೌದು.
ಎಳ್ಳಿನಷ್ಟು ದೇಹಕ್ಕೆ ತಾಕ್ಬಿಡ್ತದೆ.
ಹಾ.
ಅಷ್ಟು ತಾಕಿದ ಕ್ಷಣ ಎರಡು ಬೇರೆ ಬೇರೆ ಬಿದ್ದರೂ ಕೂಡ ತಲೆಗೂ ಜೀವ, ಮುಂಡಕ್ಕೂ ಜೀವ.
ಹೌದು. ಹಾ. ಹೌದು. ಮುಂಡಕ್ಕೂ ಜೀವ. ಹೌದು.
ತಲೆ ಬರಬಿಡ್ತದೆ ಸೂರ್ಯ.
ಹಾ.
ರುಂಡ ಮುಂಡವನ್ನೇ
ಹೌದು. ಬೇರೆ ಬೇರೆ ಆಗುವಂತೆ ಮಾಡ್ಬಿಟ್ಟೆ.
ಆ ಮಾಯ ಹೇಳಿ ವರ್ಷಕ್ಕೆ ಬಂದ ನಿನ್ನ ಕಾಡ್ತೇನೆ ಶಾಪವನ್ನು ಕೊಟ್ಟು ಈ ತಲೆ ಬರ್ರನೆ ಮೇಲೆ ಕೊಟ್ಟು
ಹೌದು. ಹೌದು. ಹಾ.
ಮೇಲ್ಗಡೆ 7 ಪಾತಾಳಗಳಿದೆ.
ಹೌದು. ಹಾ.
ಈ ತಲೆ ಮೇಲೆ ಹೋಗ್ತಾ ಇರ್ತದಲ್ಲ, ಈ ರಕ್ತ ಬರ್ತದೆ.
ಹೌದು.
ಏನ್ ಮಾಡುತ್ತೆ ಅಂದ್ರೆ ಸೋರಿ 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 ಹಾವಿನ ಬಲ ಹೆಂಗಿರ್ತದೆ ಹಂಗೆ ಬಂದ್ಬಿಡ್ತದೆ.
ಹಾ. ಹೌದು.
ಈ ಮುಂಡೆ ಬಂದಿರ್ತದಲ್ಲ, ಅದಕ್ಕೂ ಜೀವ ಬಂದು ಅದು ಕೂಡ ಬರ ಬಿಡೋದಲ್ಲ ಸೂರ್ಯ.
ಹಾ. ಹೌದು. ಹಾ.
ತಲೆ ರಾಹುವಾಗಿ ವರ್ಷಕ್ಕೊಮ್ಮೆ ಸೂರ್ಯನೇ ಕಾಡ್ತಾನೆ.
ಹೌದು.
ಈ ಮುಂಡ ಕೇದ ವರ್ಷಕ್ಕೊಮ್ಮೆ ಚಂದ್ರ ಶಾಪ ಕೊಟ್ಟ ಪಾತಾಳ ಕೊಟ್ಟದೆ.
ನಿನ್ನ ಕಾರ್ತಿಕಣ ಚಂದ್ರ. ಹೌದು.
ಇಲ್ಲಿ ಕೆಳಗೆ ಕೂಡ 7 ಪಾತಾಳಗಳಿದೆ.
ಹಾ. ಹೌದು.
ಪಾತಾಳ ರಕ್ತವಾದ ಹೆಪ್ಪಿಗಟ್ಟೆ ಹಾವಿನ ಎಡೆಯಂತೆ ಇವೇ ಕಡೆ ಮಹಾರಾಜ ರಾಹು ಅಂದ್ರೆ ಯಾವ ಕಾಲದಲ್ಲಿ ಪ್ರತಿಜ್ಞೆ ಮಾಡಿದ್ರು ಸೂರ್ಯ ಚಂದ್ರ ಕಾಡ್ತಾನೆ ಅಂತ.
ಹೌದು. ಎಡೆ ಹಾಕಿದ್ರೆ ಬರುತ್ತೆ. ಹೌದು. ಹಾ. ಹೌದು.
ಇವತ್ತು ವರ್ಷಕ್ಕೊಮ್ಮೆ ಸೂರ್ಯಗ್ರಹಣ, ಕಣ್ಣಾಲ ಕಾಣ್ತಾ ಇದೀವಿ.
ಚಂದ್ರಗ್ರಹಣ ಹೌದು.
ಬೆಳಗುವಂತ ಸೂರ್ಯ ಚಂದ್ರನಿಗೆ ಬಿಟ್ಟವರ, ನಮ್ಮಂತ ನರಕೊನೆಗೆ ಬಿಟ್ಟವರ ಮಹಾರಾಹುಕೆದಗಳೇ ರಾಹು ಆದ ಪೇಟೆ ಗೋತ್ರಕ್ಕೆ ಚೈಮನೆ ಗೋತ್ರಕ್ಕೆ ಪೂಜಿಸುವ ನೈಋತ್ಯ ರಾಹುಗೆ ಇಷ್ಟವಾದ ಧಾನ್ಯ ಅಂದ್ರೆ ಗರಿಕೆ ಮತ್ತು ದ್ರವೆಯನ್ನು ಇಟ್ಟು ರಾಹುಗೆದಲ್ಲ ಮಾನವ ರಾಶಿ ಒಡನಾಗಿ ಬಂದಿದ್ದೆ ಆದ್ರೆ ಮನೆಗಳಲ್ಲಿ ಎಷ್ಟು ಜನ ಅಂತಮದಿರಲಿ, ಅಕ್ಕ ತಂಗಿದಿರಲಿ, ಅತ್ತೆ ಸೊಸೆಗಳಿರಲಿ, ಹೊಟ್ಟೆ ಇರುವಂತೆ ಒಟ್ಟಿಗೆ ಬಾಳುವಂತೆ ಸಕಲ ಸಂಪದನ್ನು ಕೊಟ್ಟು ಕಾಪಾಡ ಬಲವಡನಾಗಿ ಬಂದಿದ್ದೆ ಆದ್ರೆ ಅಹೋಗದಲ್ಲ ಮಾನವರಾಶಿ ಗುರುನಾಗಿ ಬಂದಿದ್ದೆ ಆದ್ರೆ ಮನೆಗಳಲ್ಲಿ ದೆವ್ವ, ಪೀಡೆ, ಪಿಚಾಚಿ, ಗಾಳಿ, ಸೋಂಕು ಹಿಡಿದು ಕಾಡ್ತಾರೆ ಮಹಾರಾಜ.
ಇಲ್ಲ. ಶ್ರೇಷ್ಠವಾದಂಥ ಗ್ರಹಗಳು. ಸೇರಿದವರು. ಸೇರಿದವರು. ವಾಯುವ್ಯ ಭಾಗದಲ್ಲಿ ಪೂಜಿಸಿ ಉದ್ದು ಮತ್ತು ಉರುಳೆಯನ್ನಾಗಿಟ್ಟು ಹೌದು. ಹಾ. ಹೌದು. ಹಾ. ಹೌದು. ಹಾ. ಹೌದು. ಹಾ. ಹೌದು. ಹೌದು.
ಬಿಡದಂತೆ ರಾಹು ಕೇತನ ಹೊರಬಿಡಕ ಮಹಾರಾಜ.
ಹೌದು.
ರಾಹುದ ಪೆಟ್ಟಿದ ಗೋತ್ರಕ್ಕೆ ಜಮಿನಿ ಗೋತ್ರಕ್ಕೆ ಸೇರಿದವು ಕೇತುವಾದರು.
ಸೇರಿದವರು. ಹೌದು.
ಕೇತು ಹೆಂಡತಿದ್ದಾರೆ. ಸಿಂಹಲೆ ರಾಹುವಿಗೆ ಸಿಂಹಕ್ಕೆ ಎಂಬುದಾಗಿ ಹೆಂಡತಿ.
ಹೌದು. ಹೌದು.
ಕೇತು ಚಿತ್ರಲೇಖ ಎಂಬುದಾಗಿ ಹೆಂಡತಿ ಮಹಾರಾಜ.
ಹೆಂಡತಿದ್ದಾರೆ. ಹೌದು.
ಕೇತುಗಳು ಮಹಾರಾಜ ಭಕ್ತಿಯಿಂದ ಹೆಂಡತಿ.
ಹೌದು. ಮಹಾಶ್ರೇಷ್ಠೋ ಮಹಾವಸ್ತ್ರೋ ದೀರ್ಘಧನಿಷ್ಠೋ ಮಹಾಫಲಂ ಅಸುರ ಚಂದಕೆ ಚಕ್ರಬೀಜಂ ಭರತವೇ ಶಿತೆ.
ಎಂಬುದಾಗಿ ಶ್ಲೋಕಗಳಲ್ಲಿ ಆದರೆ ನಿಮ್ಮ ರಾಜ್ಯದಲ್ಲಿ, ಸದಾಕಾಲ ದೆವ್ವ, ಪೀಡೆ, ಪಿಶಾಚಿ, ಗಾಳಿ, ಸೋಂಕು ಹಿಡಿದಂತೆ ಕಾಪಾಡ್ತಾರೆ.
ಹೌದು. ನಿಮ್ಮ ಮನೆಗಳಲ್ಲಿ ಹೌದು.
ಹೊರಬಡ್ಕ ಅಂತ ಬಾಯಿಗಳಲ್ಲಿ ವಿಕ್ರಮರಾಜ ರತ್ನ ಸಿಂಹಾಸನದಿಂದ ಕೆಳಗೆ ಬಂದು ಎಂತೆಲ್ಲಾದ ರಾಹು ಕೇತುಗಳಿಗೆ
ಹೌದು. ಸಾಷ್ಟಾಂಗ ವಂದನೆಯನ್ನು ಸಲ್ಲಿಸಿದ್ದಾರೆ.
ರಾಹುಕೇತುಗಳ ಗೋವಿಂದ.
ಗೋವಿಂದ.